ಬಿಗ್ ಬಾಸ್ ಅವರು ಇವಾಗ ಒಂದು ಪ್ರೋಮೋ ಬಿಟ್ರು. ಏನಂತ ಹೇಳಿದ್ರೆ ಅದರಲ್ಲಿ ಜಾಹ್ನವಿ ಗಿಲ್ಲಿ ಹೆಸರು ತಗೊಂಡು ಅದೇನೋ ನನ್ನ ಪ್ರೊಫೆಷನಲ್ ಬಗ್ಗೆ ಅವ್ನು ಮಾತಾಡಿದಾನೆ, ಗಿಲ್ಲಿಗೆ ಆಂಕರ್ ಆಗ್ಬೇಕಂತೆ, ಚಿಕ್ಕ ಪುಟ್ಟ ಸವಿರುಚಿ ಆಂಕರಿಂಗ್ ಅಲ್ಲ, ಅನುಬಂಧ ಏನೋ ಆಂಕರಿಂಗ್ ಇದೆ ಆ ತರದ ಆಂಕರ್ ಆಗ್ಬೇಕಂತೆ ಅನ್ನೋ ರೀತಿಯಲ್ಲಿ ಏನೋ ನನ್ನ ಪ್ರೊಫೆಷನಲ್ಗೆ ಮಾತಾಡಿದಾನೆ ಅನ್ನೋ ರೀತಿಯಲ್ಲಿ ಬಟ್ಟೆನ ಜೋರಾಗಿ ಹೊಡಿಯೋ ತರದೊಂದು ಪ್ರೋಮೋ ಬಿಟ್ಟಿದ್ದಾರೆ. ಅದರ ನಂತರ ಸ್ಪಾಟ್ ಅಲ್ಲೇ ರಕ್ಷಿತಾ ಶೆಟ್ಟಿಯ ಮಾತು ಬರುತ್ತೆ. ಸೊ ಗಿಲ್ಲಿ ಈ ತರ ಅವರ ಪ್ರೊಫೆಷನಲ್ ಬಗ್ಗೆ ಮಾತಾಡಿರೋ ತಪ್ಪು. ಲಾಸ್ಟ್ ಟೈಮ್ ಅಶ್ವಿನಿ ಗೌಡ ಅವರವರು ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಏನೋ ಒಂದು ಮಾತಾಡಿದಾಗ ಗಿಲ್ಲಿ ಸ್ಟ್ಯಾಂಡ್ ತಗೊಂಡಿದ್ದಾರೆ. ಸೊ ಅದೇ ಗಿಲ್ಲಿ ಅವರು ಇವಾಗ ಇನ್ನೊಬ್ಬರ ಪ್ರೊಫೆಷನಲ್ ಬಗ್ಗೆ ಮಾತಾಡೋದು ಎಷ್ಟು ಸರಿ ಎತ್ತು ಎಷ್ಟು ತಪ್ಪು ಅನ್ನೋ ರೀತಿ. ಸೊ ನಾನು ನಿಮ್ಮನ್ನ ಹೆಂಗ್ ನಂಬ್ಲಿ ಅನ್ನೋ ರೀತಿಯಲ್ಲಿ ಕ್ವಶನ್ ಅನ್ನ ಹಾಕಿದ್ದಾರೆ. ಈ ಪ್ರೋಮೋ ನೋಡ್ಬಿಟ್ಟು ನಂಗೆ ಒಂದ್ಸಲ ಗಾಬರಿ ಬಿದ್ದದೆ ನಾನು, ಏನಪ್ಪಾ ಇಷ್ಟು ಚೆನ್ನಾಗಿದ್ರು ಇವರು, ಒಂದಿನ ಆಗುವಷ್ಟರಲ್ಲಿ ಇಷ್ಟೆಲ್ಲ ಬದಲಾವಣೆ ಆಗುತ್ತಾ, ಏನ್ ಕತೆ ಅಂತ ಹೇಳ್ಬಿಟ್ಟು ಸೀದಾ ಲೈವ್ಗೆ ಹೋದೆ. ಲೈವ್ಗೆ ಹೋದ್ರೆ ಅವರೆಲ್ಲ ಒಂದೇ ರೂಮಲ್ಲಿ ಕೂತ್ಕೊಂಡು ಆರಾಮಾಗಿ ಮಾತಾಡ್ತಾರೆ. ಗಿಲ್ಲಿ ಅವ್ರ ಬೆಡ್ಡಲ್ಲಿ ಇದ್ದಾರೆ, ರಕ್ಷಿತಾ ಮಾಲು ಒಂದ್ ಬೆಡ್ಡಲ್ಲಿ ಇದ್ರೆ, ಕಾವ್ಯ ಒಂದ್ ಕಡೆ ಇದ್ದಾರೆ, ಧನುಷ್, ಅಭಿ, ರಘುವಣ್ಣ, ಧ್ರುವಂತ್ ಒಂದ್ ಕಡೆ ಇದ್ದಾರೆ. ಸೊ ಅವರೆಲ್ಲ ಕೂತ್ಕೊಂಡು ಚೆನ್ನಾಗಿ ಆರಾಮಾಗಿ ಹರಟೆ ಹೊಡಿತಾ ಗಿಲ್ಲಿ ರಕ್ಷಿತನ್ ಕಾಲಲ್ಲಿ ಇದ್ದಾನೆ, ಏನೋ ನನ್ನ ಬಟ್ಟೆನ ಒಂಚೂರು ಓದ್ಕೊಡು, ನೀನ್ ನನ್ನ ವಂಶದ ಕುಡಿ ಅಲ್ವಾ ಅಂತ. ಅದು ರಕ್ಷಿತಾ ಅದಕ್ಕೆ ನಾನು ಒಗೆದ್ ಕೊಡ್ತೀನಿ, ಒಂದ್ಸಲ ನಿಮ್ಮನ್ನು ಒಗಿತೀನಿ ಅನ್ನೋ ರೀತಿಯಲ್ಲಿ ಒಂದ್ ಡೈಲಾಗ್ ಬಿಡ್ತಾರೆ, ನಗ್ತಾರೆ. ಜೊತೆಗೆ ರಕ್ಷಿತ್ ಏನ್ ಮಾಡ್ತಾರೆ, ಅವ್ರಿಗೆ ಏನ್ ಕೊಟ್ಟಿರೋ ಪೇರಾಳೆ ಹಣ್ಣು ಏನಿದೆ ಅದನ್ನ ತಗೊಂಬಂದು ತಿನ್ಲಿಕ್ಕೆ ಟ್ರೈ ಮಾಡ್ತಾರೆ. ಆಗ ಗಿಲ್ಲಿ ರಕ್ಷಿತಾ ನಂಗೆ ನಂಗೆ ಅಂತ ಹೇಳ್ತಾರೆ. ರಕ್ಷಿತಾ ಇಲ್ಲ ಹಿಂಗ್ ಕೊಡಲ್ಲ ಅನ್ನೋ ರೀತಿಯಲ್ಲಿ ರಿಯಾಕ್ಷನ್ ಕೊಡ್ತಾರೆ. ಅದಕ್ಕೆ ಗಿಲ್ಲಿ ಹೇಳ್ತಾರೆ, ರಘುವಣ್ಣ ಹೇಳ್ತಾರೆ, ಏ ನಿಂದಿಲ್ವೇನೋ ನಿನ್ ತಿನ್ನು ಅಂತ. ಗಿಲ್ಲಿ ಹೇಳ್ತಾರೆ, ಇಲ್ಲ ನಾನು ಅದನ್ನು ಕೊಟ್ಟು ಮೊಟ್ಟೆ ತಗೊಂಡಿದ್ದೀನಿ ಅಂತ. ಅವಾಗ ಓಕೆ ಕೇಳ್ತಾರೆ, ನಿಜವಾಗ್ಲೂ ನಿಮ್ಮ ಹತ್ರ ಇಲ್ವಾ ಅಂತ ರಕ್ಷಿತಾ ಕೇಳ್ತಾರೆ. ಇಲ್ಲ ಅಂತಾರೆ. ಸೊ ಒಂದು ಚಾಕು ತಗೊಂಬಂದು ಎಲ್ರಿಗೂ ನೀಟಾಗಿ ಅಲ್ಲಿ ಏನ್ ಎಷ್ಟು ಜನ ಇದ್ದಾರೆ ಅಷ್ಟು ಜನರಿಗೂ ಕಟ್ ಮಾಡಿ ಕೊಡ್ತಾರೆ. ಸೊ ಇದಿಷ್ಟು ಪ್ರೋಮೋ ನೋಡ್ಬಿಟ್ಟು ನೀವೇನೋ ಅನ್ಕೋಬೇಡಿ ಅನ್ನೋದಕ್ಕೆ ನಾನೇ ಸೀದಾ ಹೋಗಿ ಲೈವ್ ಅಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ತಿಳ್ಕೊಂಡು ಮಾತಾಡಿದ್ದು. ಸೊ ನೀವು ಪ್ರೋಮೋ ಹೆಂಗಿದೆ ಅಂತ ಒಂದ್ಸಲ ನೋಡ್ಕೊಂಡ್ ಬನ್ನಿ.
ಫಸ್ಟಿಗೆ ನಾಮಿನೇಟ್ ಮಾಡ್ತಾ ಇರೋದು ಗಿಲ್ಲಿ. ಮೊನ್ನೆ ಒಂದ್ ಮಾತು ಹೇಳ್ದ್ನಪ್ಪ, ಅವನು ಆಂಕರ್ ಆಗ್ಬೇಕಂತೆ. ಬಿಗ್ ಬಾಸ್ ಇವರಿಗೆಲ್ಲ ಸವಿರುಚಿ ಆಂಕರಿಂಗ್ ಬೇಡವಂತೆ, ಸವಿರುಚಿ ತುಂಬಾ ಚಿಕ್ಕ ಪ್ರೋಗ್ರಾಮ್ ಅಂತೆ, ಇವನಿಗೆ ಸೀದಾ ಅನುಬಂಧ ಆಂಕರಿಂಗ್ ಕೊಡ್ಬೇಕಂತೆ.
ನೋಡಿ ಇದನ್ನೆಲ್ಲ ನೋಡಿದ್ರೆ ಏನ್ ಅನ್ಕೋಬೇಕು.
ಬಿಗ್ ಬಾಸ್ ಮನೆಯಲ್ಲಿ ಬಂದಿದೀವಿ, ಅದೇ ಕೆಲಸ ಮಾಡಿ ಮಾಡಿ ಬಂದಿದೀವಿ. ಒಂದು ಯೂಟ್ಯೂಬ್ ಬಗ್ಗೆ ಅಶ್ವಿನಿ ಮ್ಯಾಮ್ ಹೇಳುವಾಗ ನೀವೇ ಹೇಳಿದ್ರು ಯಾರ್ದು ಆಕ್ಚುಲಿ ದೊಡ್ಡ ಚಿಕ್ಕ ಅಲ್ಲ ಅಂತ.
ಇದೇ ಇದೇ ಪ್ರೋಮೋ ನೋಡ್ಬಿಟ್ಟು ನಾನು ಭಯಪಟ್ಟಿದ್ದು.
ಸೊ ನೀವು ಪ್ರೊಫೆಷನಲ್ಗೆ ಇದೆ ಮಾಡ್ಬಿಟ್ರೆ ನಾನು ಹೇಗೆ ನಿಮ್ಗೆ ನಂಬ್ಲಿ?
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಈಗ ಈ ಪ್ರೋಮೋ ನೋಡ್ಬಿಟ್ಟು ಏನಾದ್ರೂ ನಾವು ಜಡ್ಜ್ ಮಾಡಕ್ ಕೂತ್ರೆ ನಿಜವಾಗ್ಲೂ ತಪ್ಪಾಗುತ್ತೆ. ಅಲ್ಲಿ ಏನ್ ಇವಾಗ ನಾಮಿನೇಷನ್ ಬೆಳಿಗ್ಗೆ ನಡೆದಿದೆ, ಆ ನಂತರ ಇವಾಗ ಪ್ರೆಸೆಂಟ್ ಅಲ್ಲಿ ಲೈವ್ ಬಿಡ್ತಾ ಇದ್ದಾರೆ, ಅವರೆಲ್ಲರೂ ಚೆನ್ನಾಗೇ ಇದ್ದಾರೆ. ಗಿಲ್ಲಿ, ಕಾವ್ಯ ಪ್ಲಸ್ ಇವರು ಯಾರು ರಕ್ಷಿತಾ ಶೆಟ್ಟಿ, ಇವರೆಲ್ಲ ಒಂದು ಟೀಮ್ ಅಲ್ಲಿ ಅದೇ ತರ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ಗಿಲ್ಲಿನೂ ರಿಪೀಟ್ ಮಾಡಿದ್ದಾರೆ ವಂಶದ ಕುಡಿ ಅನ್ನೋ ರೇಂಜಲ್ಲಿ. ಅವ್ರವ್ರ ಕಾಲೆಲ್ತಾ ನಡೀತಾ ಇದೆ. ಅಲ್ಲಿ ಗಿಲ್ಲಿದ್ದು ಮಾತ್ರ ಹವಾ ಮೇಂಟೈನ್ ಆಗ್ತಾ ಇದೆ. ಅಂದ್ರೆ ಕಾಮಿಡಿ ಮಾತಾಡ್ಕೊಂಡು ಸುಮ್ನೆ ಒಂದ್ ಐದ್ ನಿಮಿಷ ಸುಮ್ನೆ ಕೂತ್ಕೊಳ್ಳೋರಲ್ಲ ಗಿಲ್ಲಿ. ಆ ಕಡೆ ಕಾವ್ಯನ ಕಾಲೆಳಿತಾರೆ, ಅದಾದ್ರೆ ಈ ಕಡೆ ರಕ್ಷಿತನ್ ಕಾಲೆಳಿತಾರೆ. ಅದ್ ಬಿಟ್ಟು ಧ್ರುವಂತನ ಹಿಡ್ಕೊಂಡ್ರು. <laughs> ಧ್ರುವಂತ್ ಈ ವಾರ ಮಾಳು ಜೊತೆ ಈ ಸಲ ಸ್ವಲ್ಪ ಕ್ಲೋಸ್ ಆಗಿದ್ದಾರೆ. ಸೊ ಹಂಗ ಹಿಂಗೆ ಅನ್ನೋ ತರ ಅಂದ್ರೆ ಮಜದ ಮೇಲೆ ಮಜಾ ತಗೋತಾ ಇದ್ದಾರೆ, ಕಾಲೆಳಿತಾ ಇದ್ದಾರೆ. ಅದ್ರ ಜೊತೆಗೆ ಅಶ್ವಿನಿ ಗೌಡ ಮತ್ತು ಜಾಹ್ನವಿಯನ್ನ ರೇಗಿಸ್ತಾ ಇದ್ದಾರೆ. <laughs> ಜೀರೋ ಪಾಯಿಂಟ್ ಟೂ ವರ್ಷ ನಂಗೆ ಇಷ್ಟ ಆಗ್ತಾ ಇಲ್ಲ, ಏನ್ ನಿನ್ನೆ ಬೆಂಕಿ ಚೆಂಡ್ ತರ ಇದ್ರಿ ನೀವು, ಇವಾಗ ಏನ್ ಇಷ್ಟು ಒಡೆದೋಗಿರೋ ಚೆಂಡ್ ತರ ಇದ್ದೀರಾ ಅನ್ನಲ್ಲ. ಆದ್ರೆ ನಿನ್ನೆ ಸುದೀಪ್ ಸರ್ ಅವರು ಕ್ಲಾಸ್ ತಗೊಂಡ ನಂತರ ಅಶ್ವಿನಿ ಗೌಡರವರು ಮತ್ತೆ ಜಾಹ್ನವಿ ಅವರು, ಸ್ಪಂದನ, ಈ ಮೂರ್ ಜನ ಒಂದು ಟೀಮ್ ಅಲ್ಲಿ ಕೂತ್ಕೊಂಡು ಒಂದು ಟೇಬಲ್ ಅಲ್ಲಿ ಕೂತ್ಕೊಂಡು ಸೊಪ್ಪು ಬಿಡಿಸ್ತಾ ಇದ್ದಾರೆ. ಜೊತೆಗೆ ಅಲ್ಲಿ ಮಾತುಕತೆ ನಡೀತಾ ಇದೆ. ಅಂದ್ರೆ ಇವಾಗ ಏನು ಹೆಂಗಸರೆಲ್ಲ ಕೆಲಸ ಎಲ್ಲ ಮುಗಿಸಿ ಒಂದ್ ನಾಲ್ಕೈದು ಜನ ಕೂತ್ಕೊಂಡು ಟೀಮಲ್ಲಿ ಕೂತ್ಕೊಂಡು ಮಾತಾಡ್ತಾರಲ್ಲ, ಅವ್ರಂಗೆ ಇವ್ರಿಂಗೆ, ಸೊ ಆ ತರದೊಂದು ಹೆಲ್ದಿ ಕಾನ್ವರ್ಸೇಷನ್ ನಡೀತಾ ಇದೆ. ಗಿಲ್ಲಿಯ ಬುದ್ಧಿವಂತಿಕೆಯ ಬಗ್ಗೆ, ಗಿಲ್ಲಿಯ ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅಂದ್ರೆ ಗಿಲ್ಲಿ ಎಲ್ಲೂ ಕೂಡ ಇಬ್ರನ್ನು ಕೂರಿಸ್ಕೊಂಡು ಇಲ್ಲ ಒಬ್ಬೊಬ್ನೇ ಅವನ ಒಪಿನಿಯನ್ ಎಲ್ಲೂ ಅವ್ನು ಪಾಸ್ ಮಾಡಲ್ಲ. ಅವ್ನಿಗೆ ಏನಿದೆ ನೇರವಾಗಿ ಹೇಳ್ಬಿಡ್ತಾನೆ. ಅಂದ್ರೆ ಎಲ್ರು ಇರುವಾಗ್ಲೇ ಹೇಳ್ಬಿಡ್ತಾರೆ. ಅವ್ನಿಗೆ ಯಾರ್ದು ಭಯ ಇಲ್ಲ. ಅವ್ರು ಅನ್ಕೋತಾರೆ ಹಿಂಗ್ ಅನ್ಕೋತಾರೆ, ನಾನು ಹೇಳ್ತೀನಿ ಅಷ್ಟೇ ಅನ್ನೋ ರೇಂಜಲ್ಲಿ, ಅಂದ್ರೆ ಒಂಥರ ಪಾಸಿಟಿವ್ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಈ ಗಿಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅಲ್ಲಿ ಕಾವ್ಯ ರಕ್ಷಿತಾ ಜೊತೆ ಎಲ್ಲ ಮಾತಾಡಿ ಅಲ್ಲೇನಾದ್ರೂ ಬೋರ್ ಹೊಡಿತು ಅಂತಂದ್ರೆ ಮೆಲ್ಲ ಈ ಕಡೆಗೆ ನಿಕ್ತಾರೆ. ಇವರು ಯಾರು ರಕ್ಷಿತ್ ಅಶ್ವಿನಿ ಮೇಡಮ್ ಅವರು, ಜಾಹ್ನವಿ ಇವರನ್ನ ಕಾಲೆಳಿತಾ ಇದ್ದಾರೆ. ಒಟ್ಟಾರೆಯಾಗಿ ಗಿಲ್ಲಿ ಆ ಮನೆಯಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ಎಂಟರ್ಟೈನ್ಮೆಂಟಿಗೆ ಯಾವುದೇ ಕೊರತೆ ಇಲ್ಲ. ಜೊತೆಗೆ ಧ್ರುವಂತ್ ಸ್ವಲ್ಪ ಒಂದ್ಸಲ ಆ ಕಡೆ ಈ ಕಡೆ ಮಾಡ್ಕೊಂಡ್ರು. ಬಿಗ್ ಬಾಸ್ ಮೈಕ್ ಸರಿ ಮಾಡ್ಲಿಕ್ಕೆ ಹೇಳಿದ್ರು. ಸೊ ಮಾಮೂಲಾಗಿ ಎಲ್ಲರ ಜೊತೆ ಕ್ಷಮೆ ಕೇಳ್ಕೊಂಡು <laughs> ಫಸ್ಟಿಗೆ ನಿಮ್ ತಂಗಿ ಜೊತೆ ಕೇಳಪ್ಪ, ನಿಮ್ ತಂಗಿ ಜೊತೆ ಕೇಳಪ್ಪ ಅಂತ ರೇಗಿಸ್ತಾರೆ. ರಕ್ಷಿತಾ ಹತ್ರ ಬಂದು ಕೇಳ್ತಾರೆ. ಸೊ ರಕ್ಷಿತಾ ಪರವಾಗಿಲ್ಲ ಅನ್ನೋ ರೀತಿಯಲ್ಲಿ, ಅಂದ್ರೆ ಏನೋ ಒಂದು ಅವ್ರ ನಡುವಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗು. ರಕ್ಷಿತಾಗೇನೋ ಧ್ರುವಂತ್ ಮೇಲೆ ಸ್ವಲ್ಪ ಬೇಜಾರಿದೆ, ಇಲ್ಲ ಅಂತಲ್ಲ. ಬಟ್ ಈ ವಾರ ಧ್ರುವಂತ್ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಮನೆ ಮಂದಿ ಎಲ್ಲರ ಜೊತೆ ಬೆರೀಲಿಕ್ಕೆ ಶುರು ಮಾಡಿದ್ದಾರೆ. ಜೊತೆಲಿ ಒಂದು ಮಾತುಕತೆ ಬರುತ್ತೆ, ಹೌದು ಇನ್ನು ಹೋಗ್ತಾ ಹೋಗ್ತಾ ಜನ ಕಡಿಮೆ ಆಗ್ತಾ ಇದ್ದಾರೆ, ನಮ್ ನಮ್ಮಲ್ಲೇ ನಾವು ಮಾತಾಡ್ಲೇಬೇಕು, ಇಷ್ಟ ಇದ್ರು ಇಷ್ಟ ಇಲ್ಲ ಅಂದ್ರೂ ಮಾತಾಡಿಸ್ಕೊಳ್ಳೇಬೇಕು, ಅದು ಬಿಗ್ ಬಾಸ್ ನಿಯಮ ಅನ್ನೋದು. ಸೊ ಗೈಸ್, ಇಷ್ಟೇ ಅಲ್ಲಿ ನಡೀತಾ ಇರೋದು ಮನೆ ಒಳಗಡೆ. ಇನ್ನು ಪ್ರೊಮೋ ನೋಡ್ಬಿಟ್ಟು ಇನ್ನೇನೋ ರಕ್ಷಿತನ್ಗೆ ಬೈಯೋದು, ಇಲ್ಲ ಗಿಲ್ಲಿಗೆ ಸಪೋರ್ಟ್ ಮಾಡೋದು, ಇಲ್ಲ ಗಿಲ್ಲಿಗೆ ಬೈಯೋದು ರಕ್ಷಿತನ್ಗೆ ಸಪೋರ್ಟ್ ಮಾಡೋದು, ಆ ಥರ ಏನಿಲ್ಲ. ಅವ್ರವ್ರು ಚೆನ್ನಾಗೇ ಇದ್ದಾರೆ ಒಳಗಡೆ. ಬಿಗ್ ಬಾಸ್ ಬೆಳಿಗ್ಗೆ ಒಂದು ಪ್ರೊಮೋ ಬಿಟ್ಟಿರ್ತಾರೆ. ಸೊ ಅದರಲ್ಲಿ ರಕ್ಷಿತಾ ಗಿಲ್ಲಿ ಹೆಸರು ತಗೊಂಡಿರೋದಕ್ಕೆ ತುಂಬಾನೇ ಕಮೆಂಟ್ ಬಂದಿರುತ್ತೆ, ರೆಸ್ಪಾನ್ಸ್ ಬಂದಿರುತ್ತೆ. ಸೊ ಅದನ್ನೇ ಟಿ ಆರ್ ಪಿ ಆಗಿ ಬಳಸ್ಕೊಂಡು ಇನ್ನೊಂದು ಸುತ್ತಿನ ಎಡಿಟಿಂಗ್ ಮಾಡಿರ್ತಾರೆ. ಒಂದು ಪ್ರೊಮೋ ಕಟ್ ಮಾಡೋದು ಹಂಗೆ ಅಲ್ವಾ, ಫಸ್ಟ್ ಪ್ರೊಮೋಗೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅದ್ರ ಮೇಲೆ ಎರಡನೇ ಪ್ರೊಮೋ ತಯಾರು ಮಾಡ್ತಾರೆ. ಸೊ ಎಲ್ಲೋ ಗಿಲ್ಲಿ ರಕ್ಷಿತಾ ಅನ್ನೋ ಹೆಸರು ಬರುವಾಗ ತುಂಬಾ ಜನ ರಿಯಾಕ್ಟ್ ಮಾಡ್ತಾರೆ, ಅದಕ್ಕೋಸ್ಕರ ಎರಡನೇ ಪ್ರೊಮೋ ಬಿಟ್ಟಿದ್ದಾರೆ. ಯಾರು ಕೂಡ ಅರ್ಜೆಂಟ್ ಮಾಡಬೇಡಿ. ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೂ ಚೆನ್ನಾಗಿದ್ದಾರೆ, ಅದರಲ್ಲೂ ಗಿಲ್ಲಿ ರಕ್ಷಿತಾ ಮೊದಲಿನ ತರಾನೇ ಇದ್ದಾರೆ, ಯಾವುದೇ ತೊಂದರೆ ಇಲ್ಲ. ಇಲ್ಲಾಂದ್ರೆ ಅವ್ರು ನಾಮಿನೇಟ್ ಮಾಡ್ಕೊಂಡು ಮಾತಾಡ್ಕೋತಾ ಇಲ್ಲ, ಅದ್ ಮಾಡ್ತಾ ಆ ಥರ ಯಾವ್ದು ಇಲ್ಲ. ರಕ್ಷಿತಾ ತಿನ್ನುವ ಐಟಮ್ ಏನಿದೆ ಅದನ್ನು ಗಿಲ್ಲಿಗೂ ಅದೇ ತರ ಶೇರ್ ಕೊಡ್ತಾ ಇದ್ದಾರೆ ಮೊದಲನೇ ತರಾನೇ. ಸೊ ವೆಯ್ಟ್ ಮಾಡೋಣ ಎಪಿಸೋಡ್ ಪೂರ್ತಿಯಾಗಿ ಹೆಂಗಿದೆ ಏನಿದೆ ಅಂತ. ಅದಕ್ಕಿಂತ ಮೊದಲು ರಕ್ಷಿತಂಗೆ ಬೈಯೋ ಥರ ಕಮೆಂಟ್ ಹಾಕೋದು ಇಲ್ಲ ನೆಗೆಟಿವ್ ಸ್ಪ್ರೆಡ್ ಮಾಡೋದೆಲ್ಲ ಬೇಕಾಗಿಲ್ಲ. ಅವ್ರ ಆಟ ಅವ್ರು ಆಡ್ತಾ ಇದ್ದಾರೆ, will see ಏನಾಗುತ್ತೆ ಅಂತ. ಇವತ್ತಿನ ಎಪಿಸೋಡ್ಗೆ ವೆಯ್ಟ್ ಮಾಡೋಣ. ಓಕೆ, ಈ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ.